ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel vlog with Deekshitha. Title ನೋಡಿ ಎಲ್ರಿಗೂ ಗೊತ್ತಾಗಿರ್ಬೋದು, ನಾನು ಫಸ್ಟ್ ಟೈಮ್ ನಾನು ಹಂಪಿಗೆ ಹೋಗ್ತಾ ಇದ್ದೀನಿ. ಕಾಲೇಜ್ ಫ್ರೆಂಡ್ಸ್ ಒಟ್ಟಿಗೆ ಹಂಪಿಗೆ ಹೋಗ್ತಾ ಇರೋದು. ಮೇಲ್ಗಡೆ ವ್ಲಾಗ್ ಮಾಡೋಕ್ಕೆ ಮರ್ತೋಯ್ತು, ಕೆಳಗಡೆ ಬಂದ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಹೋಗ್ತಾ ಹೋಗ್ತಾ ಒಂದೊಂದು ಕ್ಲಿಪ್ ಹಾಕ್ತಾ ಹೋಗ್ತೀವಿ, ನಿಮಗೆ ಗೊತ್ತಾಗುತ್ತೆ ಏನೇನು ನಾವೆಲ್ಲೆಲ್ಲಿ ಹೋಗ್ತಾ ಇದ್ದೀವಿ ಅಂತ. ಓಕೆ, ಬನ್ನಿ. ಇವಾಗ ನಾವು ವೈಟ್ ಫೀಲ್ಡ್ ಮೆಟ್ರೋವರೆಗೂ ಬಂದ್ವಿ. ಅಲ್ಲಿಂದ ನಾವು
ಇದು ವೈಟ್ ಫೀಲ್ಡ್ ಅಲ್ಲ ಆಕ್ಚುಲಿ, ಅದೇ
ಕಾಡ್ಗೋಡಿಯಾ ವೈಟ್ ಫೀಲ್ಡ್. ಅಲ್ಲಿಂದ ನಾವು ಮತ್ತೆ ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ. ಆಯ್ತಾನೋ, ನೀನ್ ಬಂದ್ಬಿಟ್ಟು ಅಷ್ಟೇ ಹೇಳಕ್ ಹೋಗಿದ್ದ
ಅಷ್ಟೇ.
ಹೀಗೆ ಕೂತಿರ್ಬೇಕಾದ್ರೆ ಮೆಟ್ರೋದಲ್ಲಿ ಹಂಪಿ ಬಗ್ಗೆನೇ ಸ್ಕ್ರೀನಿಂಗ್ ಮಾಡ್ತಾಯಿದ್ರು. ಸೊ ನಾವು ಅಂದ್ಕೊಂಡ್ವಿ ಒಂದು ವೀಡಿಯೋ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಅಲ್ಲೂ ಸ್ವಲ್ಪ ಒಂದು ಕ್ಲಿಪ್ ತೊಗೊಂಬಿಟ್ಟೆ. ಅದಾದಮೇಲೆ ಎಲ್ಲರೂ ಟ್ರೈನ್ ಸಿಕ್ತು, ಟ್ರೈನಲ್ಲಿ ಬಂದುಬಿಟ್ಟು ಸ್ವಲ್ಪ ಹೀಗೆ ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ಊಟ, ಹುಡುಗರು ಊಟ ತಂದಿದ್ರು. ಅಂಜ ಚೇತನ್,
ಏ ಇಡ್ಲಿ ಮಸ್ತ್ ಐತೆ ನಿಜವಾಗ್ಲು, ಇರೋದ್ರಲ್ಲಿ ಬೆಸ್ಟ್ ಇಡ್ಲಿ. ತಿಂತೀರಾ?
ಹಾ, ನಮ್ ಕಡೆ ಇಡ್ಲಿ ಬಂತು.
ಇರು ಇರು, ಒಂದ್ ದಿವಸ ಹತ್ತೀನಿ. ಹಾ, ಈಗ
ನೋಡಿ ಇಡ್ಲಿನ ಹೆಂಗ್ ತಿಂತಿದೆ.
ನಿಜ ಹೇಳ್ತೀನಿ, ಇಡ್ಲಿ ಈಗ ಡಬಲ್ ಚಟ್ನಿ ಇರ್ಬೇಕು.
ಈ ಇಡ್ಲಿ ಎಲ್ಲ ನಮ್ದೇ ಇನ್ಮೇಲೆ, ಆ ಕಡೆ ಹೋಗೋದಿಲ್ಲ.
ಇಡ್ಲಿನ ಹೆಂಗ್ ತಿಂತಿದ್ದಾರೆ ನೋಡಿ, ಬಾಯಲ್ಲೇ ತಿಂತಾ ಇದ್ದಾರೆ.
ಸೊ ನಾವೀಗ ಸ್ವಾರ್ಥಿಗಳು.
ಸ್ವಾರ್ಥಿ ಜಗತ್ತು ಇದು, ಸ್ವಾರ್ಥಿ ಜಗತ್ತು.
ಹೆಂಗೆ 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 ಇಡ್ಲಿನ ಹೆಂಗ್ ತಿಂದೆ?
ಒಬ್ನೇ ಇಡ್ಲಿ ತಿಂದವನ.
ಬಾಯಲ್ಲೇ ಹೀಗೆ ತಿನ್ನೋದು.
ನೀವೇನ್ ತಿಂತಿದ್ದೀರಾ?
ನಾವು ಪುಲಾವ್ ತಿಂತಾ ಇದೀವಿ
ಹೌದಾ?
ಪುಲಾವ್, ಪುಲಾವ್ ಮಚ್ಚ, ಅದು pulao.
ವಿತ್ ಮಿರ್ಚಿ ಬಜ್ಜಿ.
That's pulao, not pulao.
That's pulao, not pulao.
That's pulao bro.
That's pulao.
ಇವ್ರೇನು ಕಿವಿಲ್ ಗುಟ್ಟೆಲ್ಲ ಹೇಳ್ಕೊತಿದ್ದಾರೆ ಅಂತ ಅನ್ಕೋತಿದ್ರ? ಇಲ್ಲ ಇಲ್ಲ, ತುಂಬ ಜನ ಇದ್ದಿದ್ರಿಂದ ನಾವು ಅಲ್ಲೇ ಗೇಮ್ಸ್ ಎಲ್ಲ ಆಡ್ಕೊಂಡು ಕೂತ್ವಿ. ಸ್ಟೂಡೆಂಟ್ ಲೈಫ್ ಅಲ್ವಾ ಎಷ್ಟಾದರೂ. ಸೊ ಹಾಗಾಗಿ ಕೆಲವೊಂದು ಗೇಮ್ಸ್ ಎಲ್ಲ ಆಡಿಕೊಂಡು ನಮ್ಮ ಟ್ರೈನ್ ಜರ್ನಿನ ಎಂಜಾಯ್ ಮಾಡಿದ್ವಿ.
ಅಲ್ಲೇನೋ ಐತೆ ಅನ್ಸುತ್ತೆ.
ಏನು ಅಷ್ಟು ಇದಿಲ್ಲ, ಗೊತ್ತಿಲ್ಲ.
ಮಂಜ ಸ್ವಲ್ಪ ಸ್ಲೋನಾ ಅಂತಲ್ಲ.
ಅವನ ಮೈಂಡ್ ಸರಿ ಓಡಲ್ಲ.
ಸೀರಿಯಸ್ ಪಾಸ್ ತಗೊಳ್ಬೇಕಂದಪ್ಪ. ಚಂದ ಅದೇ 2x.
ಎಲ್ಲ ಲೈಟೇ ಬರ್ತಿಲ್ಲಪ್ಪ.
ಮತ್ತೆ 2x.
ಆಯ್ತು, ಏನು ಹಂಗೆ ಬಿಡು, ಹೇಳ್ತೀನಿ ಹಂಗೆ. ಅದೇ ನಾನೇ ನಿಮ್ಮ ಬಿಡು.
ಇಬ್ರು ಹತ್ತಕ್ಕಾಗಲ್ಲ, ನಾವು ತಳ್ಳನ್ ಬಾ.
ಟ್ರೈನ್ ಹೋಗ್ತೀವಿ.
ಪಕ್ಕ ಹೊಡಿತಾರೆ.
ಏ ಬನ್ರು.
ಹೇಳೋದಂತ.
ನೀನ್ ಹತ್ಕೊಂಬ.
ಏ ಏ ನಿನ್ ಆಟ ಆಡ್ಬೇಡಿ ಇಬ್ರು. ಇಲ್ಲ, ಆನ್ ಫೋನಲ್ಲಿ. ಹಲೋ
ನೀನೇನಾದ್ರೂ ಲಾಗಿಗೆ ಹಾಕ್ಬಿಡು, ಸಾಯಿಸ್ತೀನಿ.
ಅಂತ ಹಾಕ್ತೆ. ನಿಜವಾಗ್ಲೂ ಹಿಂಗೆ ಹಾಕ್ತೀನಿ. ಚೆನ್ನಾಗಿ ಬರ್ಬೇಕಂದ್ರೆ ಕಣ್ಣು ಓಪನ್ ಮಾಡು.
ನಾನ್ ಚೆನ್ನಾಗಿಲ್ಲ.
ನಾವಿವಾಗ ಇನ್ನ ಎಷ್ಟು ದೂರ ಇದೆ?
ಜಸ್ಟ್ ಬಳ್ಳಾರಿ ದಾಟಿದೀವಿ, ಇನ್ನು 45 ಕಿಲೋಮೀಟರ್ ಇದೆ.
ನಾವು ಬಳ್ಳಾರಿ ದಾಟಿದ್ದೀವಿ, ಇನ್ನು ಒಂದು ಎರಡು.
ನಾವು ಹೊರಟಿದೀವಿ ಹಂಪಿಗೆ.
ಏ ನೀನ್ ಹೈಟ್ ಅದೇ. ಏ, ಅಲ್ಲ್ ನೋಡು, ಅಲ್ಲಿ ಆಯ್ತು, ಅದ್ ಮಂಚ ಅನ್ಕೊಂಡ್ಬಿಟ್ಟೆ ನಾನು.
ಕ್ಲೌಡ್
ನೋಡಿ ಜನಗಳಿಗೆ
ಎಲ್ಲಾರು ಫೋನು ಹೊಗೆ ಬರ್ತಾ ಇರೋ.
ಹೊಗೆಗೆ ಮಂಜ್ ಅಂತ ಇದ್ದಾರೆ.
ಇವನು ಅದೇ ಅಂದಿದ್ದು, ಕ್ಲೌಡ್ ಅದು ಅಂತೆ.
ನೋಡಿ ನೋಡಿ ಬಳ್ಳಾರಿ ಸ್ಟೀಟ್.
ಏನಾಗಿದ್ರೆ
ನೀನು ಹಾರ್ಬೇಡ, ಮೊನಿ ಹಿಡಿ ಹೋಗು.
ಕೇರ್ ಕೇರ್
ಆ ಡೋರ್ ಒಳದ್ರ ಸಾಯ್ತಲ್ಲ ಕಡೆ.
ನಾವಿವಾಗ ಬ್ರಷ್ ಮಾಡಕ್ ಬಂದಿದೀವಿ ಬೆಳಿಗ್ಗೆ ಬೆಳಿಗ್ಗೆ.
ಇಲ್ಲ ಇಲ್ಲ, ಸುಳ್ಳು ಹೇಳ್ತಾ ಇದೆ.
ನೋಡಿ.
ನನ್ ಗ್ರೂಪ್ ಅಲ್ಲಿ ಯಾರ್ಯಾರು ಇದ್ದಾರೆ ಅಂತ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಲಿಲ್ಲ ಅಲ್ವಾ? ನಾನು ಮತ್ತೆ ಮಾಡ್ತೇನೆ ಆಯ್ತಾ? ಯಾಕಂದ್ರೆ ರಾತ್ರಿ ರಾತ್ರಿ ಅವರೆಲ್ಲ ಚೆನ್ನಾಗ್ ಬರ್ತಿರ್ಲಿಲ್ಲ ಅಂತೆ, ಅದಕ್ಕೆ
ಇವಾಗ್ಲೂ ಚೆನ್ನಾಗಿ ಬರ್ತಿಲ್ಲ.
ಬೆಳಿಗ್ಗೆ ಮಾಡೋಣ ಅಂತ, ಬೆಳಿಗ್ಗೆ ಮಾಡೋಣ ಅಂತ. ಸ್ವಲ್ಪ ಎಲ್ಲರೂ ಚೆನ್ನಾಗಿ ರೆಡಿ ಆಗಿರ್ತಾರಲ್ವಾ, ಹಾಗೆ. ಪಾಪ ನೀನ್ ಯಾಕೆ ಬೇಜಾರು? ನೀ ಅಲ್ಲೋದ್ರೆ ನಾನ್ ಕೆಳಗಡೆ ಇರ್ತೀನಿ, ನೀನೇ ಹಿಂದೆ ಬರ್ಬೇಕು. ಇಲ್ಲೆಲ್ಲ ಮಳೆ ಆಗ್ತಿದೆ, ಅಲ್ಲೂ ಮಳೆನೇ, ಆದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಮಳೆ ಆಗ್ತಿದೆ ಅನ್ಸುತ್ತೆ. ಅಂದರೆ ನಾವು ಅಲ್ಲಿ ನೋಡಲಿಲ್ಲ ಅಲ್ವಾ? ಬೆಂಗಳೂರಲ್ಲೂ ಎಷ್ಟು ಮಳೆ ಇತ್ತು ನಿನ್ನೆ ನಾನು ಅಲ್ಲಿಂದ ಬರಬೇಕಾದ್ರೆ ಮನೆಯಿಂದ. ನೋಡೋಣ ನಮ್ಮ ಟ್ರಿಪ್ ಏನಾಗುತ್ತೆ ಅಂತ. ಹೋಗ್ತಾ ಇದ್ದೇವೆ. ದೊಡ್ಡ ಮಳೆಯಲ್ಲಿ ನಮ್ಗೆ ಹೋಗಕ್ಕೆ ಸಿಗುತ್ತಾ ಏನು? ಫುಲ್ ಮೋಡ ಕವಿದ ವಾತಾವರಣ, ಹನಿ ಹನಿ ಬೀಳ್ತಾ ಇದೆ. ಅದಲ್ಲದೆ
ಹಾಯ್ ಎಲ್ಲರಿಗೂ ಶುಭೋದಯ,
ಹಾ ಸರಿ, ನಾನಿಲ್ಲಿ
ಎಲ್ರು ಹಾಯ್ ಅಂತ ಹೇಳಿ ಫೋಟೋಕ್ ಬಂದ್ರ ಇಲ್ವಾ?
ಗುಡ್ ಮಾರ್ನಿಂಗ್.
ಏ ಮೊಬೈಲ್ ಸ್ಟ್ರೈಟ್ ಕಣು.
ಹಾ ಮೊಬೈಲ್ ಸ್ಟೇಟ್ ಅಂತೆ. ಡೀಪ್ಸ್ ಏ ಡೀಪ್ಸ್ ಒಂದ್ ನಿಮಿಷ ಅಂತೀರಿ.
ಒಂದ್ ನಿಮಿಷ. ಏ ಕಾಪಿರೈಟ್ ಬರುತ್ತೆ, ಕಾಪಿರೈಟ್ ಬರುತ್ತೆ.
ಪಾಸ್ ಮಾಡಿ ಪಾಸ್ ಮಾಡಿ ಪಾಸ್ ಮಾಡಿ. ಎಲ್ರು ಹಾಯ್ ಹೇಳಿ, ಗುಡ್ ಮಾರ್ನಿಂಗ್ ಹೇಳಿ.
ಕೆಳ ಮನುಷ್ಯರು
ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ how are you feeling?
ಸುಮ್ಮನೆ ನಮ್ಮ ತೋರಿಸ್ಬಿಡ.
How are you feeling ನಾವು? ಗುಡ್.
ಮುಖ ಪೂರ್ತಿ ತೋರಿಸ್ಲೆ ನೀನು.
ಅವಳ ಮುಖ ಅವಳೇ ಹೇಳಿ ಬಿಡು, ಕೊಡು ಅವಳಿಗೆ.
ಹಾ ಹಿಡ್ಕೋ.
ಮುಗೀತಂದು.
ಲೇ ಆನ್ ಮಾಡಿದೆ.
ಹಾ
ಏಯ್ ಏಯ್, ಸ್ವಲ್ಪ ಬಾಯಿ ಮುಚ್ಚಲೆ.
ಹಾ ನಿನ್ನೆ ರಾತ್ರಿ ಇವನು ಬಕ ಏನದು
ಏ ಬ್ಲಾಗ್ ಎಲ್ಲ ಮುಚ್ಚಿ ನಿದ್ದೆ ಮಾಡ್ತಾರೆ.
ರಾತ್ರಿ
ಗಂಟೆ ಆದ್ರೆ ಚಿರೋ.
10 ಗಂಟೆ ಆಯ್ತು.
ಹತ್ತಲ್ಲ, 1 ಗಂಟೆ.
ಏ 1 ಗಂಟೆ 1 ಗಂಟೆ.
1 ಗಂಟೆ.
How are you feeling ನಾವು?
It's better to use back camera.
Bro, not feeling ಇಲ್ಲ.
ಹೇಳ್ರಪ್ಪ. ಏ ಇವಳು ಯಾಕೆ ಬ್ಲರ್ ಬರ್ತಾಳೆ?
ಅವಳು ಇರೋದೇ ಹಂಗ.
ಅದ್ ಇವನು. ಹೇಳಮ್ಮ. ಹೈ ಅಷ್ಟೇ ಹೋಗಿ.
ಅವಳು
ಲೈಟ್ ಇಲ್ಲ, ಲೈಟ್ ಹಾಕು. ಲೈಟ್ ಬೇಡ ನೋಡ, ಹಿಂಗೆ ಹಾಕ್ಬಿಡ್ತೀನಿ ಮತ್ತೆ.
ಅವಳು
ಅಷ್ಟು ಜೂಮ್ ಬೇಡ ಅಕ್ಕ, ಭಯ ಆಯ್ತು.
1990s kid.
ಏ ಲೇಟ್ ಐತ್ ನೋಡ್, ಹಾಕು ಸೂರಿ.
ಹೇಳು ಮಂಜ, ಹೆಂಗ ಅನಿಸ್ತು?
ಏನಂತ ಹೇಳ್ಬೇಕು? Good morning.
ಸೊ ಸ್ಪೆಷಲ್ ಪರ್ಸನ್ ನೀವು, ಹೇಳಿಯಪ್ಪ.
ಏನು
ಸ್ವಲ್ಪ ಮೇಲೂ ಕೂಡ ಬನ್ನಿ ರವಿ.
ನೀನೇ ಹಂಗೆ ಅಂದ್ರೆ ಹೆಂಗೋ.
ಎಲ್ಲಿದೆ
ನಾನು ಹೇಳ್ತೀನಿ.
20 ಸಲ ವಿಡಿಯೋ ಆಯ್ತು ಈಗ ಕೊಡಿಲಿ.
ನೀನ್ ಬಿಲ್ಕಪ್ಪ?
ಏ ನಾವ್ ಚಾ ಕುಡಿಬೇಕಲ್ವಾ ಸರ್?
ಅಲ್ಲ, ಪುಟ್ನದವರು
ನಿಮ್ಗೆ ಹೇಗ ಅನಿಸ್ತಾ ಇದೆ?
ಮಳೆಯಲ್ಲಿ ಹಂಪಿ ನೋಡಕ್ ಹೋಗ್ತಿದೀವಿ ಅನಿಸ್ತಿದೆ, ನೋಡೋಣ ಹೆಂಗ ಅನಿಸ್ತಿದೆ.
ಅದ್ ಅನ್ಸೋದಲ್ಲ.
ಇರೋದೇ ಅದು ಮಚ್ಚ ಅನ್ಸದೇನೆ.
ಹಾ, ಫಸ್ಟ್ ಟೈಮ್
ಅಂದ್ರೆ ಮಳೇಲಿ ಹೋಗಕ್ ಆಗುತ್ತಾ ಇಲ್ವಾ ಅಂತ ಡೌಟ್. ಹೋಗ್ತೀವಾ
ನಾವ್ ಹಂಪಿಲ್ ನೋಡ್ತೀವ ಇಲ್ಲ ಅನ್ನೋದೇ ಡೌಟ್.
ಕಮೆಂಟ್ ಮಾಡ್ತೀವಿ.
ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನೋಡೋಣ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.
ಮಳೇಲಿ ನೆನೆದ್ರೆ ಪರವಾಗಿಲ್ಲ, ಮನೇಲೇ ನೋಡ್ತೀವಿ ನಾವು. ಯಾಕೆ ಹೇಳು?
ಇವತ್?
ಬಟನ್ ಇರುತ್ತೆ.
ಒತ್ತಿ ಅಲ್ಲ ಅದು ಒತ್ತಿ.
ಈಗ ಮಳೆ ಬರ್ತಾ ಇದೆ. ಈ ಮಳೆಯಲ್ಲಿ
ನಿಮ್ಮವ್ರನ್ನ ಮಿಸ್ ಮಾಡ್ಕೋತಿದೀರಾ?
ಬಿಸಿ ಬಿಸಿಯಾಗಿ ಬಜ್ಜಿ ತಿನ್ಬೇಕು.
ಹೌದಾ?
ಹಾ, ಚೆಕ್ ಮೇಲೆ ಬಾಸ್.
ಪಾಪ ಬೇಡ, ನಂಗೆ ಹೇಳಕ್ ಮನ್ಸು ಉಂಟು.
ಇದನ್ ಮುಖ ನೋಡಕ್ ಆಗ್ತಾ ಇಲ್ಲ, ಆದ್ರೂ ತೋರಿಸ್ತಾ ಇದೀವಿ.
ನಂಗೆ ಬೇಜಾರಾಯ್ತ ಅದ, ನನ್ಗೆ ಅರ್ಧಂಬರ್ಧ ನಿದ್ದೆ ಆಯ್ತು.
ನಾವು ನೋಡಿ ಕಷ್ಟ ಪಡ್ತಾ
ಓ
ಏನು ಓ ಅಲ್ಲ, ಸೀರಿಯಸ್ಲಿ ಮಲಗಿದವ್ರನ್ನ ನೀವೆಲ್ಲ ಡಿಸ್ಟರ್ಬ್ ಮಾಡಿ ಎತ್ತಿದ್ದೀರಾ.
ಇದೀವಿ, ನೀವು ನೋಡಿ ಕಷ್ಟಪಡಿ ಅಂತ.
ಸೊ ಹಂಪಿ ಕರ್ಕೊಂಡು ಹೋಗ್ತೀನಿ ಅನ್ಬಿಟ್ಟು ಈ ತರ ನಾ ನಿದ್ದೆಗೆಲ್ಲ ಮೋಸ ಮಾಡಬಾರ್ದಕ್ಕಪ್ಪ ಅದು.
ನೀ ಮಲ್ಕಪ್ಪ ನೀನ್ ಯಾರು?
ರಾತ್ರಿ ಆಡಾದ್ರೂ ಬರ್ಬಾರ್ದಪ್ಪ, ನಾವು ನಿದ್ದೆ ಮಾಡಲ್ಲ.
ಸಾಕು.
ಇವನು 1 ಗಂಟೆ 2 ಗಂಟೆ ಆದ್ರೂ ಮಲಗಿಲ್ಲ, ಇವಾಗ ಬಿಲ್ಡಪ್ ತಗೋತಿದ್ದಾನೆ ನಿದ್ದೆ ಮಾಡ್ಬೇಕು ಅದು.
ಈ ಕರ್ರ ಬರಕಂತ ನಾವು ತೆಗಿ ತೆಗಿ ನೋಡಿ ಕಷ್ಟಪಡಿ,
ಆದ್ರೂ ನಿಮಗ್ ತೋರಿಸ್ತಾ ಇದೀವಿ ನೋಡಿ, ಕಷ್ಟಪಡಿ.
ನೀವ್ ಹೆಂಗ್ ನೋಡ್ತೀರೋ ಗೊತ್ತಿಲ್ಲ, ಇವನ್ ಮುಖನ ನಾವೇ ನೋಡೋಕ್ಕಾಗಲ್ಲ, ಆದ್ರೆ ನೀವ್ ನೋಡಿ.
ನೀವೇ ನೋಡಿ, ಪ್ಲೀಸ್ ಕಮೆಂಟ್ ಮಾಡಿ.
ಹೆಂಗಿದೆ?
ಬೇಕಾದ್ರೆ ಟ್ರೋಲ್ ಮಾಡಿ.
ದೀಕ್ಷಿತ
ಏ ಹೇಳು ಹೇಳು ಇನ್ನೊಂದ್ಸತಿ ಪ್ಲೀಸ್.
ಯಪ್ಪೋ
ಆದ್ರೂ ನೀನೇ ಚೆನ್ನಾಗಿರೋದು.
ಬೇಡ, ಇಲ್ಲಿ ಲೈಟ್ ಇದೆ ಅಲ್ಲ.
ಅಲ್ಲಿ ಲೈಟ್ ಇದೆ ಫುಲ್, ನೀನ್ ಒಬ್ಬನೇ ಚೆನ್ನಾಗಿ ಕಾಣ್ತಿರೋ.
ಏ ಏನ ನಾ ಚೆನ್ನಾಗ್ ಅದೀನಿ.
ಅದಕ್ಕೆ
ಕಣ್ಣು.
ಆಯ್ತು ಬಿಡು ಬ್ರೋ.
ಪ್ಲೀಸ್ ಇದ್ರ ಬಗ್ಗೆ ಕಮೆಂಟ್ ಮಾಡಿ, ನಿಮ್ಮ ಒಪಿನಿಯನ್ ತಿಳಿಸಿ.
ನಿಮ್ಮ ಅನಿಸಿಕೆ ಹೇಳಿ.
ಹಾಯ್, ನಾನು ಬೇಕು.
ಅಮ್ಮ ನಾನು ಬೆಕ್ಕದು.
ಯಾವ್ದೋ ಕಾಡ್ ಬೇಕಿರ್ಬೇಕು ನೋಡಿ.
ಅಮ್ಮ, ನಾನು ಬೇಕು.
ಕಾಡಲ್ಲಿ ತರ ಇದೆ
ನಾವ್ ಆಕ್ಚುಲಿ ಆಗಿ ನಮ್ ಕೋಆರ್ಡಿನೇಟರ್ ಇವರು.
ಓವರ್. ಏ ಅಷ್ಟೆಲ್ಲ ಸಿಂಗ್. ಏ ನೀವು ವಿಡಿಯೋ ಎಲ್ಲ
ಅಷ್ಟೆಲ್ಲ ಸೀನ್ ಇಲ್ಲ.
ಮಚ್ಚ. ಈಗ ಒಂದು ನಾವು ಸೆಲ್ಫಿ ತಗೊಂಡಿದ್ವಿ.
ಮಾಡ್ಬಿಡಿಕಪ್ಪ.
ಸೆಲ್ಫಿ
ಬಿಡಪ್ಪ,
ಸೆಲ್ಫಿ ಬೇಕಾ?
ನಾವೆಲ್ಲ ಏ ಬುಡಿ ಎಲ್ಲಿ
ನಿನ್ನೆನೆ ಮಾಡಿದ್ನಪ್ಪ ಇದು,
ಏ ಗುಡಿಯಲ್ಲಿ
ನಿನ್ನೆ ಮಾಡಿದ್ ನಿಂಗೆ.
ಯಾರ್ದಿ ಫೋನು?
ಅಲ್ಲಿ ನೋಡಲ್ಲಿ
ಯಾಕತ್ತರು
ನಿನ್ಗೆ ಆ ಥರ ಜೆಸ್ಚರ್ಸ್ ಎಲ್ಲ ಸೂಟ್ ಆಗಲ್ಲ ಹಿಂಗೆ. ಮತ್ ನಿನ್ನೆ ಏನು ಅಂದಪ್ಪ,
ಈ ಸಾಂಗ್ ಚೆನ್ನಾಗಿದೆ, ಈ ಸಾಂಗ್ ಚೆನ್ನಾಗಿದೆ, ಈ ಸಾಂಗ್ ಚೆನ್ನಾಗಿದೆ.
ಲೇ, ಅದು ತೋರ್ಸ್ದಪ್ಪ.
ನಿನ್ನೆ ಅದೇನು ಅನ್ನ, ಸೈಲೆಂಟ್ ಆಗಿರ್ಬೇಕು, ಮೌನಿ ಆಗಿರ್ಬೇಕು.
ಉಶ್ ಉಶ್ ಅಂತ
ಖುಷಿ.
ಹ್ಞೂ, ಮೂಕನಾಗಬೇಕು ಸಾಂಗ್ ನೋಡ್ತಾ ಇದ್ದೆ ಈಗ.
ಮೂಕನಾಗಬೇಕು.
ನಿಮ್ಮಂತ ಬಿಟ್ಟು ಏನ್ ಮಾಡಮಪ್ಪ?
ಮೂಕನಾಗಬೇಕು.
ಅಣ್ಣ, ಜಾಸ್ತಿ ಬಾಯಿ ಇರೋದು ನಿಂದು.
ಮುಖ ತೋರ್ಸು ಬರ್ತೀನಿ.
ಸ್ಟೆಪ್ ಮಾಡ್ಬಿಟ್ಟು ಹೋಗು. ಸ್ಟೆಪ್ ಮಾಡ್.
ಹಾ, ಮಾಡಿ ಎಲ್ಲರೂ.
ಮಾಡಿ ನೀವು. ನಾ ಮಾಡ್ತಿಲ್ಲ, ನಾ ಮಾಡ್ತಿಲ್ಲ.
ಅವನ್
ಚೇಂಜ್ ಮಾಡ್ಲೆ, ಸಾಂಗ್ ಚೇಂಜ್ ಮಾಡ್ಲೆ.
ಓ ಹಿಂಗೆ ಮಾಡು ಮಾಡು, ಅವ್ರಿಗೆ ಚೆನ್ನಾಗಿ ಮಾಡ್ತೀರಿ ಹಿಂದೆ ಆಪೋಸಿಟ್.
ನಾನ
ಏ ಮೋನಿ ಕಾಣವಲ್ಲ, ಸಬ್ ಸೈಡ್.
ಸಾಕ್ ಸಾಕು. ಲೇ, ನನಗ್ ವಿಡಿಯೋ ಬರ್ಲಲ್ಲಿ.
ಇನ್ನೇನು ಎಂಜಾಯ್ ಎಲ್ಲ ಮಾಡಿಬಿಟ್ಟು ಲಾಸ್ಟಿಗೂ ನಮ್ಮ ಟ್ರೈನ್ ಜರ್ನಿ ಎಂಡ್ ಮಾಡೋ ಸಮಯ ಬಂತು. ಅಂದರೆ ನಮ್ಮ ಗಂಗಾವತಿ ಸ್ಟಾಪ್ ಬಂತು. ಹಾಗಾಗಿ ಎಲ್ಲರೂ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ರೆಡಿ ಆದ್ವಿ. ನಮ್ಮ ಸ್ಟಾಪ್ ಬರೋವರೆಗೂ ಸ್ವಲ್ಪ ಕಾಯ್ಕೊಂಡು ಅಲ್ಲೇ ನಿಂತಿದ್ವಿ ಡೋರ್ ಹತ್ರ.
ನೀನ್ ಯಾಕೆ ಬರ್ತೀಯ?
ಅಂತೂ ನಾವು ಬಂದು ಹಂಪಿಗೆ ರೀಚ್ ಆದ್ವಿ. ಹಂಪಿ ಅಲ್ಲ ಇದು, ಗಂಗಾವತಿ.
ಗಂಗಾವತಿ.
ಗಂಗಾವತಿಗೆ ರೀಚ್ ಆದ್ವಿ. ಇನ್ನು ಹಂಪಿಗೆ ಹೋಗಕ್ಕೆ ತುಂಬಾ ಇದೆ.
ಇದಕ್ಕೆ ಭತ್ತದ ನಾಡು ಅಂತಾರೆ,
ಸೊ ಅದಕ್ಕಿಂತ ಏನಂತಾರೆ,
ಭತ್ತದ ನಾಡು ಅಂತಾರೆ.
ಸೊ ಅದಕ್ಕಿಂತ ಮೊದಲು ನಾನು ನನ್ನ ಗ್ರೂಪ್ನವ್ರನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ, ಆಯ್ತಾ?
ಇಲ್ಲ ಇಲ್ಲ.
ಓಕೆ, ಸ್ಟಾರ್ಟ್ ಮಾಡ್ತೀನಿ. ಹಿಂಗೆ ಬ್ಯಾಕ್ ಕ್ಯಾಮ್ರಾದಲ್ಲೇ ತೋರಿಸ್ತೀನಿ.
ಕರೆಗೆ ಈ ಕಡೆ ಲಾಂಗ್
ಮೋಹನ್ ಅಂತ, ಮೋನಿ ಅಂತ ಕರಿತೀವಿ ನಾವು ಪ್ರೀತಿನ.
ಯುದ್ಧ ಕಾಂಡದ ರಾಜ ಅಣ್ಣ,
ಯಾವುದು?
ಏ, ಮೇಲೋಗಿದ್ ಬನ್ನಿ.
ಯುದ್ಧ ಕಾಂಡದ ರಾಜ.
ಸೊ ಇವನು ಪ್ರಾಪರ್ ಬಂದು ಚಾಮರಾಜನಗರದಿಂದ.
ಏ, ನಮ್ಮೂರ ಮೋನೆ. ಏ, ಒಂದ್ ನಿಮಿಷ, ನಾವಿಬ್ರು ಒಂದೇ ಊರು, ನಾವಿಬ್ರು ಒಂದೇ.
ಯಾರಂತ ನನಗ್ ಗೊತ್ತಿಲ್ಲ.
ನಾವು 6 ವರ್ಷ ಒಟ್ಟಿಗೆ ಓದಿವಿ. ಇವಾಗ ಮತ್ತೆ PU second year ಜೊತೆಗಿದ್ದಾನೆ.
ಓಕೆ. ಇವನು ಸೂರಿ ಅಂತ, ಪ್ರಾಪರ್ ಬಂದು ಇಲ್ಲಿ ಅವನೇ, ಹಂಪಿ ಅವ, I mean ಕೊಪ್ಪಳದವ. ಹಾಯ್. ಇವನು ಓಹೋ ಚೇತನ್, ಓ ಫುಲ್ ಪೋಸಾ.
ನಾನ್
ಇವನು ಚೇತನ್ ಅಂತ, ಪ್ರಾಪರ್ ಬಂದು ಚಾಮರಾಜನಗರ.
ಹಾ, ಚಾಮರಾಜನಗರ. ಹಾ,
ತುಂಬಾ ಮಾತಾಡ್ತಾನೆ, ತುಂಬಾ ಮಾತಾಡ್ತಾನೆ ಇವನು, ಆಯ್ತಾ?
ಏ, ನಾ ಕಡಿಮೆ ಮಾತಾಡೋದು.
ಇವನು ಮಂಜುನಾಥ್, ಮಂಜ ಅಂತ ಪ್ರೀತಿಯಿಂದ ಕರಿತೀವಿ ಎಲ್ರು. ಸೊ ಇವಂದು ಪ್ರಾಪರ್ ಬಂದು
ಅದು ಕಾಮನ್ ಆಗ್ಬಿಟ್ಟಿದೆ ಎಲ್ರಿಗೂ.
ಗದಗ.
ಗದಗ.
ಗದಗದೋಳಿ.
ಇವನು ನವೀನ ಅಂತ, ಪ್ರಾಪರ್ ಬಂದು
ಹಾ, ಹಾಯ್.
ಕೋಆರ್ಡಿನೇಟರ್ ಇವತ್ತು ಬೇಕಿತ್ತು
ಇಲ್ಲಿ ಅವನೇ. ಇವತ್ತು ಫುಲ್ ಕೋಆರ್ಡಿನೇಟರ್, ನಮ್ಮನ್ನೆಲ್ಲ ಕಡೆ ಕರ್ಕೊಂಡು ಹೋಗ್ತಿರೋದು ಇವನೇ.
ನೋಡುವ,
ನೋಡು.
ನೋಡುವಂತೆ ಆಯ್ತು.
ನೀವೇ ನೋಡಿ, ನೀವೇ ನೋಡುವಂತೆ ಮುಂದ್ಗಡೆ.
ಆಯ್ತು, ನೆಕ್ಸ್ಟ್ ಅಲ್ಲಿ
ಆಮೇಲೆ ಇವಳು ಸಂಜನಾ ಅಂತ, ನಾವೆಲ್ರು ಸಂಜು ಅಂತ ಕರಿತೀವಪ್ಪ, ಹಂಗ ಅನ್ಕೋತೀವಿ.
ಎಲ್ರು ಅಂತಾರಲ್ಲ.
ಎಲ್ರು ಇಲ್ಲ, ಸ್ವಲ್ಪ ಜನ, ಸ್ವಲ್ಪ ಜನ.
ಮತ್ ಚೇತನ್ ಹೇಳ್ಬೇಕಿತ್ತು ನಾವೆಲ್ಲ.
ಏ ಏನ್ ಕರಿತೀರಾ?
ಚೇತನ್ ಇಸ್ ಚೆನ್ನಾಗೈತೆ.
ಸೊ ಇವಳು ಪ್ರಾಪರ್ ಬಂದು ಇಲ್ಲಿ ಅವಳೆ, ಕೊಪ್ಪಳದವಳು.
ಅಪ್ಪು ಮೇಲೆ ಮೇಲೆ ಇಲ್ಲ.
ಹಾಯ್ ಅನ್ನೆ ಬಂದ್ಬಿಟ್ಟು. ಇವಳು ದೀಪಿಕಾ ಅಂತ, ಪ್ರಾಪರ್ ಬಂದು ಮೈಸೂರು.
ಗೊತ್ತಾ ನಿಮ್ಗೆ?
ನಂಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಹಿಡಿದು ವಿಡಿಯೋ ಮಾಡ್ಲಿಕ್ಕೆ ಬರಲ್ಲ, ಬಟ್ ಮಾಡ್ತಾ ಇದ್ದೀನಿ ಏನೋ ಒಂದು. ಸೊ ಇಲ್ಲಿ ವ್ಯೂಸ್ ತೋರಿಸ್ತೀನಿ ನಿಮ್ಗೆ ಒಂದ್ಸತಿ. ಚೆನ್ನಾಗ್ ಬರ್ತಿದೆಲ್ಲ.
ಎಲ್ಲಿಗೆ ಹೋಗ್ತಾ ಇದ್ದೀವಿ? ಹಂಪಿಗೆ.
ಈಗ ಆಕ್ಟಿವೇಟ್ ಆದ್ಲು.
ಹಾ, ಫೈನಲಿ ನಾವು ರೂಮಿಗೆ ರೀಚ್ ಆದ್ವಿ. ಇವಾಗ 12. ನಾವು 1 ಗಂಟೆಲಿ ಎಲ್ಲರೂ ರೆಡಿ ಆಗ್ಬಿಟ್ಟು ಇವಾಗ ಹಂಪಿಗೆ ಹೋಗ್ಬೇಕಂತ ಪ್ಲಾನ್ ಮಾಡಿದೀವಿ. ಸೊ 1 ಗಂಟೆಗೆ ಊಟ ಎಲ್ಲ ಮಾಡ್ಬಿಟ್ಟು ಹಂಪಿಗೆ ಹೋಗೋ ಪ್ಲಾನ್. ನೋಡುವ ಏನಾಗುತ್ತೆ ಅಂತ. ಆ ಪ್ಲಾನ್ ಎಕ್ಸಿಕ್ಯೂಟ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ 1 ಗಂಟೆಗೆ ರೆಡಿ ಆಗಿರ್ಬೇಕು ಅಂತ ಹೇಳಿರೋದು. ನೋಡುವ ಏನಾಗುತ್ತೆ ಅಂತ. ಸೊ ನಿಮ್ಗೆ ನಾವು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಸೊ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಹಂಪಿಗೆ ಹೋಗೋ ವ್ಲಾಗನ್ನು ಹೊಸತಾಗಿ ಹಾಕ್ತಾ ಇದ್ದೀನಿ, ಅಂದ್ರೆ ಹೊಸ ಕ್ಲಿಪ್ ಹಾಕ್ತಿರೋದು. ಸೊ ಟಾಟಾ, ಬಾಯ್ ಬಾಯ್. ನಾವು ರೆಡಿ ಆಗ್ತಿದ್ದೀವಿ, ಬಾಯ್. ರೆಡಿ ಆಗ್ಬಿಟ್ಟು ತಿಂದು ಎಲ್ಲ ಆದ್ಮೇಲೆ ನಿಮ್ಗೆ ಸಿಗ್ತೀವಿ, ಆಯ್ತಾ? ಬಾಯ್ ಅಲ್ಲಿವರೆಗೂ. And thank you so much last ತನಕ ಈ ವ್ಲಾಗನ್ನು ನೋಡಿದ್ದಕ್ಕೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಬಾಯ್.